ಗುಲಾಬಿ, ಏ ಗುಲಾಬಿ, ಐದೇನೆ? ಇಲ್ವೇನಪ್ಪ ಮನೆಯಾಗೆ, ಎಲ್ಗೋ ಹೋಗ್ಯವಳಪ್ಪ. ನಿಮ್ಮ ಮನೆಯಾಗೆ ಯಾರೂ ಇಲ್ಲ. ನಮ್ಮ ಯಪ್ಪನು ನೇತ್ರಮ್ಮರ ಊರಿಗೆ ಹೋಗಿದ್ದು ಬರಲೇ ಇಲ್ಲ. ಯಾವಾಗ ಬತ್ತೈತೋ ಏನೋ. ಹ್ಞೂ, ಪಾಪ ನೇತ್ರಮ್ಗೆ ಎಷ್ಟು ಕಷ್ಟ ಆಗೈತೋ ಏನೋ. ಬಡ್ಡಿಗೆ ದುಡ್ಡು ತಗೊಂಡು ಅವ್ನು ಯಾವನ ಬಂದು ಗಲಾಟೆ ಮಾಡ್ತಾಳೆ ಅಂತಿದ್ಲು. ಸದ್ಯ ಹೋಯ್ತಲ್ಲ ಯಪ್ಪ, ದುಡ್ಡು ಕೊಟ್ಟು ಬರ್ತೀನಿ ಅಂತಾನೆ. ಹ್ಞೂ ಹ್ಞೂ ಕಾಳಿ ಒಬ್ಳೆ ಕುಕ್ಕಂಡಾಳ ಮನೆಯಾಗೆ, ಗಡ್ಕಂ ಕುಕ್ಕಣಂಗೆ. ಹಾಂ, ಯಾರು ಇಲ್ವೇನ? ಕಾಳಿ, ಕಾಳಿ, ಏನೇ ಗಡ್ಗಂ ಕುಕ್ಕಣಂಗಾಗೈತೆ ಒಬ್ಳೇನೆ ಮಂಚದ ಮೇಲೆ? ಏನ್ ಮಾಡ್ತಾ ಇದ್ಯೆ? ಗುಲಾಬಿ ಇಲ್ವೇನ್ ಮನೆಯಾಗೆ? ಹಾಂ, ಇದೊಂದು ಬಂತು ಕಿವಿಡ್ದಿಮ್ಮಿ. ಹಾಂ, ಥು, ಏನ್ ತಲೆ ತಿಮ್ಮತ್ತೋ ಏನೋ ಈ ಗುಲಾಬಿ. ಎತ್ತೋ ಕುಕ್ಕರಿಸ್ಕೊಂಡ್ಲೋ ಏನ್ ಸುಡ್ಗಾಡು ಈ ಕಿವಿಡ್ದಿಮ್ಮಿನೀಗ. ಹೆಂಗಪ್ಪ ಈಗ ತಪ್ಪಿಸ್ಕೊಂಬದು ಈ ಕಿವಿಡ್ದಿಮ್ಮಿಯಿಂದನ? ಏನ್ ತಲೆ ತಿಂತಾಳೋ ಏನ್ ಸುಡ್ಗಾಡು. ಹಾಂ, ಏನೇ ಗೊಣಿ ಕೆಮ್ತಾ ಇದ್ಯಾ? ಹಾ, ಏನದು? ಯಾಕೆ? ಏನೂ ಇಲ್ಲ, ಸುಮ್ಮನೆ ನೀನು ಯಾವಾಗ ಮ್ಯಾಲಕ್ಕೆ ಹೋಗ್ತೀಯೋ ಅಂತ ನಾ ಕಾಯ್ತಾ ಇದ್ದೀನಿ. ಹಾ, ನಾ ಸತ್ರುನು ನೀನು ನನ್ನ ಕಾಡೋದ್ ಬಿಡಲ್ಲ ಅನ್ಸುತ್ತೆ. ಮದ್ವೆ ಆಗಿ ಸರ್ಷ ಆದ್ರೂ, ಹಾ, ಸೊಸೆ ಅಂತ ಎಂದಾದ್ರೂ ಮರ್ಯಾದೆ ಕೊಟ್ಟು ಮಾತಾಡ್ಸೋದ್ ಕಲ್ತಿದ್ಯಾ ನೀನು? ಹಾ, ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಬರೀ ತಿಂಬೋದು, ಅಲ್ಲಿ ಇಲ್ಲಿ ಹೋಗೋದು, ತಲೆ ತಿಂಬೋದು. ನೀನ್ ಬರ್ಲೇಬೇಡ, ತಿನ್ನಕ್ಕಷ್ಟೇ ಬಾ. ಗುಲಾಬಿ ಇದ್ದಾಗ ಬಾ. ಗುಲಾಬಿ ಇಲ್ದಿದ್ರೆ ನೀನ್ ಈ ಮನೆಗೆ ಬರ್ಲೇಬೇಡ ನೀನು. ಹಾ, ನನಗೆ ನೀನ್ ನೋಡಿದಂಗೆ ಮೈಯೆಲ್ಲ ಉರ್ದೋಗುತ್ತೆ ಹಂಗೇನಿ. ಕಿವಿ ಕೇಳ್ದಿದ್ರು ಎಲ್ಲದಕ್ಕೂ ಮೂಗ್ ತೋರಿಸ್ಕೊಂಬತ್ತಾಳೆ. ಹಾ, ಈ ಕಿವಿಡ್ದಿಮ್ಮಿ. ಆ, ಏನೋ ಹೇಳ್ತಾ ಇದ್ಯಾ? ಏನೇ ಅದು ಗೊಣಿಕೆಮ್ಮದು? ಹಾ, ನಾನು ಇನ್ನ ಯಾವಾಗ ಸಾಯ್ತೀನಿ ಅಂತನಾ ಕೇಳ್ತಾ ಇದ್ದೀಯಾ? ಹಾ, ಈಗ ನೋಡು, ಇದೊಂದು ಸರಿಯಾಗಿ ಅರ್ಥ ಆಗೈತಿ ನಿನ್ಗೆ ಅಲ್ವೇ? ಹಾ, ನಾನು ಏನ್ ಅನ್ಕೊಂತೀನಿ, ನಾನು ಏನ್ ಆಸೆ ಪಡ್ತೀನಿ ಎಂಬುದು ಮಾತ್ರನ ಗೊತ್ತಿದೆ. ಹಾ, ನೀನ್ ಯಾವಾಗ ಸಾಯ್ತಿ ಹೇಳು. ನಿನ್ ತಿಥಿನ ಒಂದು 10 ಕುರಿ ಕೊಯ್ದು ಊರಿಗೆಲ್ಲ ಬಾಡೋಟ ಹಾಕ್ಸಿ ವಿಜೃಂಭಣೆಯಿಂದ ನಾ ಮಾಡ್ತೀನಿ ತಿಥಿನ. ಹಾ, ಸದ್ಯ ಓದ್ಲಲ್ಲ ತೊಲಗಿಲ್ಲಲ್ಲ ಅಂತಾನ. ಏನೇಂದೆ? ಹಾ, ಏನು ತಿಥಿ ಮಾಡ್ತೀಯಾ? ಯಾರ್ದೇ? ಯಾರ್ ಸತ್ರೆ? ನಿಮ್ಮಪ್ಪ ಸತ್ನೇನೆ? ಹಾ, ನಿಮ್ಮಪ್ಪ ಸತ್ನ? ಯಾವಾಗ್ಲೇ? ಎಷ್ಟು ದಿನ ಆತಿ? ಅಲ್ಲಿ ತಿಥಿ ಮಾಡ್ತೀರೇನು? ಅಯ್ಯೋ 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 ಅಯ್ಯೋ, ಅಲ್ಲ, ನಿಮ್ಮ ಅಪ್ಪ ಸತ್ತಾಗ ಮಣ್ಣಾಕಕ್ಕಾದ್ರೂ ಹೋಗಿದ್ದೋ ಇಲ್ವೋ? ಹಾ, ಎಲ್ಲಿ? ಒಂದು ವಾರ 15 ದಿನ ಆತಮ್ಮ, ನೀನು ಎಲ್ಗೂನು ಯಾವ ಊರ್ಗೂನು ಹೋಗಿದ್ದೇ ನೋಡ್ಲಿಲ್ಲ. ಅಂದ್ರೆ ನೀನು ನಿಮ್ಮ ಅಪ್ಪಗೆ ಮಣ್ಣನ್ನು ಹಾಕ್ಲಿಲ್ವೇನಿ? ಅಥವಾ ನಾನು ಹೇಳ್ದ ನನ್ಗೆ ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ರ ನೀನು ನಿನ್ ಗಂಡನು ಮಣ್ಣಾಕ್ ಬರಕ್ಕೆ? ಹಾ, ಅಯ್ಯ ಥೂ, ನೀ ಎಂತಾಳೆ ನೀನು? ಅತ್ತೆ ಇದ್ದಾಳಲ್ಲ ನಮ್ಮ ಅತ್ತೆ, ನಮ್ಮ ಅತ್ತೆಗೆ ಒಂದು ಮಾತು ಹೇಳೋಣ. ಕೊನೆ ಸಲ ಮಕ ನೋಡತ್ತಿದ್ಲು ನಮ್ಮ ಅಪ್ಪಯಿಂದ ಅಂತಾನ. ಹೇಳಿ ಕರ್ಕೊಂಡು ಹೋಗ್ಬೇಕಾರೆ ನಾನು ಒಂದು ಮೂರಿಡಿ ಮಣ್ಣಾಕ್ ಬರ್ತಿದ್ದೆ ನಿಮ್ಮ ಅಪ್ಪ ಹಿಂಗೆ. ಹೇಳಂತಾಯಿ ನೀನಂತನು. ಅಯ್ಯೋ ಕಿವುಡ್ದಿಮ್ಮಿ, ನಾನು ನೀನ್ ಸಾಯಿ ಅಂತ ಹೇಳಿದ್ರೆ ನಮ್ಮ ಅಪ್ಪನೇ ಸಾಯಿಸ್ತಾ ಇದ್ದಾಳೆ ನೀ ಕಿವುಡ್ದಿಮ್ಮಿ. ನಮ್ಮ ಅಪ್ಪ ಯಾಕೆ ಸಾಯ್ತಿ ಇವಳೇ ಬದುಕಿರ್ಬೇಕಾದ್ರೆ? ಹ, ಊರಿಗೆಲ್ಲನ ಊರ್ನವ್ರೆಲ್ಲ ತಲೆ ತಿಂದು ಮೆದ್ಲಿಗೆ ಕೈ ಹಾಕ್ತಾಳೆ. ಇವಳು ಸಾಯ್ಬೇಕು ಮೊದ್ಲು, ನಮ್ಮ ಅಪ್ಪ ಸಾಯ್ಬೇಕು ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಅಪ್ಪ ಯಾಕೆ ಸಾಯುತ್ತೆ? ನಮ್ಮಪ್ಪ ಇನ್ನೂ 10-15 ವರ್ಷ ಇರುತ್ತೆ. ನಮ್ಮಪ್ಪ ಇನ್ನ ಗುಂಡು ಕಾಲಿದ್ದಂಗೆ ಐತೆ. ನಿನ್ನಂಗೆ ಗುಜ್ರಿ ಮಾಲಲ್ಲ ನಮ್ಮ ಅಪ್ಪಯ್ಯ. ಯಾವಾಗ ಸತ್ ನೀ? ಇವತ್ತು ದಿನ ಆತು ಸತ್ತು. ಇವತ್ತಿತ್ತೀನಿ, ಇವತ್ತ ನಾಳಿಕು? ಏ ಕಿಡ್ದಿಮ್ಮಿ, ಮುಚ್ಕೊಂಡು ಹೋಗತ್ ಕಲ್ತ. ಬದುಕಿರೋ ನಮ್ಮ ಅಪ್ಪನ, ಸಾಕಿರೋ ನಮ್ಮ ಅಪ್ಪನ ಯಾಕೆ ಸಾಯ್ತೀಯ? ನೀನ್ ಸಾಯ್ತೀಯ? ಹೋಗು ಮುಚ್ಕೊಂಡು ಸುಮ್ಮನೆ. ಅಯ್ಯೋ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀಯ? ಬಿಡು, ನನ್ನೇನ್ ಕರ್ಕೊಂಡು ಹೋಗ್ದಿದ್ರೆ ಹೊಟ್ಟೆ ಹೋತು. ಮಣ್ಣಿಗೆ ಕರ್ದಿಲ್ಲ, ಇನ್ ತಿಥಿಗೆ ಇನ್ನೆಲ್ಲಿ ಬರ್ತೀನಿ ನಾನು? ಮಣ್ಣಿಗೆ ಕರ್ದಿದ್ರೆ ಒಂದಿಡಿನ ಮಣ್ಣು ಹಾಕ್ತಿದ್ದೆ, ಮಕನಾದ್ರು ನೋಡ್ತಿದ್ದೆ ಕೊನೆ ಸಲನ. ಸೇನೆ ದಿನ ಆಗಿತ್ತು ನಿಮ್ಮ ಅಪ್ಪನ ನೋಡಿ. ಸೆನಕ ಇದ್ದ ಕಣಿ, ಅದೇನ್ ಬಂತೆ ದೊಡ್ಡ ರೋಗ ಅಂತದ್ದು ಸಾಯಂತದ್ದು ನಿಮ್ಮ ಅಪ್ಪಯ್ಯಗೆ? ಏನಾಗಿತ್ತಿ? ಅಯ್ಯೋ, ನನ್ನ ತಲೆ ತಿಂತಾಳಲ್ಲಪ್ಪ ಈ ಕಿವುಡ್ ಮುದ್ಕಿ. ಈ ಗುಲಾಬಿ, ಏ ಎಲ್ಗೋಗಿದ್ದೆ? ಬಾರಿ ಜಲ್ದಿ. ಆ ಕಿವುಡ್ ಮುದ್ಕಿ ಹೇಳಿ ನೆಟ್ಟಿಗೆ, ನಮ್ಮಪ್ಪ ಸತ್ತಿಲ್ಲ ಅಂತನ ಹೇಳು, ಕಿವೆ ಕೂದು ಜೋರಾಗಿ. ಹೌದಾ ಮೋರೆ, ನಾನೆಲ್ಲ ತಿಮ್ಮಜ್ಜಿ ಹೇಳ್ತಾ ಕೇಳಿ ನಿಜ ಇರ್ಬೋದೇನೋ ಅಂದ್ಕೊಂಡೆ. ಅಯ್ಯೋ, ಯಾಕೆ ಈ ತರ ಹೇಳ್ತೈತವ ಅಜ್ಜಿ? ನೀವೇನ್ ಹೇಳಿದ್ರಿ? ಆಗಳ ಹಿಂದೆನೆ ಬಂದ್ ನಿಂತಿದ್ಯಾ ಗುಲಾಬಿ? ಏಯ್ ಗುಲಾಬಿ, ಇವನ ಇವಳಿದಾಳಲ್ಲ ಕಾಳಿ, ಅವರಪ್ಪ ಯಾಕೆ ಸತ್ತೋದ್ನಂತೆ ನೋಡು. ನಾನೇ ಕರ್ಕೊಂಡು ಹೋಗಿಲ್ಲ ಮಣ್ಣಿಗೆ. ಅದಕ್ಕೆ ತಿಥಿಗ್ ಬಾ ಅಂತಾಳೆ. ಅಲ್ಲ, ಮಣ್ಣಿಗೆ ಹೋಗ್ದಲೇನೆ ತಿಥಿಗೆ ಹೋದ್ರೆ ಬೇಜಾರ್ ಮಾಡ್ಕೊಂಬಲ್ಲೆ ಊರಾರೆಲ್ಲ. ಇವಜ್ಜಿ ಏನಪ್ಪ ತಿಥಿ ಊಟ ಮಾಡಕ್ ಬಂದವಳೆ, ಮಣ್ಣಿಗಾದ್ರೆ ಬಂದಿಲ್ಲ ಅಂತಾನ. ಅವ್ರಿಗೇನ್ ಗೊತ್ತಿರುತ್ತೆ ಈ ಕಾಳಿ ನನಗೆ ಹೇಳೇ ಇಲ್ಲ ಅವರಪ್ಪ ಸತ್ತಿರದ ಅಂತಾನ. <laughs> ಅಮ್ಮರೇ, ತಿಮ್ಮಜ್ಜಿ ನೋಡಿ ಹೆಂಗ್ ಹೇಳ್ತೈತೆ. ನೀನೇನು ಎಲ್ ಕಿಸಿತಾ ಇದ್ಯಾ? ಕಿವೆ ಕೂದು. ಸರಿ ಸರಿ ಅಮ್ಮೋರೆ. ಏ ತಿಮ್ಮಜ್ಜಿ, ಅವರಪ್ಪಯ್ಯ ಸತ್ತಿಲ್ಲ, ಚೆನ್ನಾಗೇ ಐತೆ. ನೀನ್ ಸುಮ್ಮನೆ ಸತ್ತೈತೆ ಸತ್ತೈತೆ ಅನ್ಬೇಡ, ಅಮ್ಮೋರ್ಗೆ ಸಿಟ್ಟು ಬರುತ್ತೆ. ಹೌದಾ? ಮತ್ ಸತ್ತೈತೆ ಅಂತಾನ ಅವಳೇ ಹೇಳಿದ್ಲು, ಅದಕ್ಕೆ ಹಂಗೆ ಕೇಳ್ದೆ ಬಿಡು, ನನಗೇನಂತೆ. ಸರಿಯಾಗಿ ಹೇಳ್ಬೇಕು ತಾನೆ ಅವಳು. ನಮ್ಮಪ್ಪ ಚೆನ್ನಾಗಿದ್ದಾನೆ ಅಂತಾನ, ನಾನೆಲ್ಲನ ಚೆನ್ನಾಗಿಲ್ವೇನೋ ಸತ್ತೋದ್ನೇನೋ ಅಂತ ಅಂದ್ಕೊಂಡೆ. ಯಾತ ತಿಥಿ ಪತಿ ಅಂತಾನ ಹೇಳ್ತಿಲ್ಲ ಅಕ್ಕೇನಿ. ಹೋಗ್ಲಿ ಬಿಡು, ನನಗೇನಂತೆ. ನಿಮ್ ಸಾವ್ಕಾರ ಎಲ್ಗೋದ್ನಿ? ಸಾವ್ಕಾರರು ನೇತ್ರರೂರ್ಗೆ ಹೋಗವ್ರೆ, ಬಂದಿಲ್ಲ ಇನ್ನಾನ. ನೇತ್ರರೂರ್ಗೆ ಯಾಕಂತೆ? ಯಾಕ ನನಗೆ ಗೊತ್ತಿಲ್ಲ, ಅಮ್ಮವ್ರನ್ನ ಕೇಳು. ಯಾಕೆ ನೇತ್ರರೂರ್ಗೆ ಹೋಗಿರೋದು ಇವಾಗ ನಿನ್ ಗಂಡ? ಮೊನ್ನೆ ಇನ್ನು ಅವಳೇ ಬಂದಿದ್ಲು, ತಿರ್ಗಾಲ ಇವತ್ತು ಯಾಕೆ ಹೋದ? ಏನಾಗಿತ್ತು ಅವಳಿಗೆ? ಹೊತ್ಕೊಂಡು ಹೋಗೋರು ಹೋಗಿ ಬಂದೈತಿ. ಎಂತೆಂತರ್ಗೋ ಬಂತು ಸಾವು, ನಿನಗೆ ಬರ್ಲಿಲ್ವಲ್ಲ. ಅದೇ ಯಾಕೆ ಹೋಗ್ತಾನೋ ಏನ್ ಕತ್ಯ, ಅವ್ನು ಎಲ್ಲಿಗೆ ಹೋಗ್ತಾನೆ ಅಂತಾನೋ ಸರಿಯಾಗಿ ನೀನ್ ಕೇಳಲ್ಲ. ನಿನ್ಗೇನ್ ಗೊತ್ತಿರುತ್ತೆ? ಬರೀ ತಿಂಬೋದು, ಮನೆ ಕೆಮ್ಮದು, ಹೇಳೋದು ಮೂರೇ ಗೊತ್ತಿರೋದು. ಹೋಗತ್ತ, ಏನಂತ ನಿನ್ನ ಮದ್ವೆ ಮಾಡ್ಕೊಂಬಂದು ಏನ್ ಕತ್ಯ ನಮ್ ಸಿದ್ದಿಗೆ? ಮದ್ವೆ ಮಾಡ್ಕೊಂಡು ಕರ್ಕೊಂಬಂದಿದ್ದು, ಇನ್ ನಾನೇನು ಬದಲಾಗಿಲ್ಲ, ಅದೇ ಮುಷ್ಣಿ ಅದೇ ಮೂಗು. ಅಯ್ಯೋ, ಈ ಕಿಡಿದಿಮಿನ ಕತ್ತಿ ಸಾಯಿಸ್ಬಿಡೋಣ ಅಂತ ಅನಿಸುತ್ತೆ. ಹೋಗ್ಲಿ ಬಿಡ್ರಿ ಅಮ್ಮೋರೆ. ತಿಮ್ಮಜ್ಜಿ ಹಂಗೇನೆ ಒಂದಿಟ್ಟು. ಸಾವ್ಕಾರರು ಬಂದ್ರು ಅಮ್ಮೋರೆ. ಬಾರಪ್ಪ ಬಾ, ನಿನ್ನೆ ಕಾಯ್ತಿದ್ದೆ. ಏನಾಯ್ತು, ಕೊಟ್ಟು ಬಂದ ದುಡ್ಡ?
ಹ್ಞೂ ಕಣೆ ಕಾಳಿ, ಕೊಟ್ಟು ಎಲ್ಲ ಹೇಳಿ ಬಂದೆ.
ಚೆನ್ನಾಗಿದ್ರ ಹುಡುಗರು? ಹುಡುಗರು ಚೆನ್ನಾಗಿದ್ರ ತಾನೆ?
ಹ್ಞೂ, ಎಲ್ಲ ಚೆನ್ನಾಗಿದ್ರಮ್ಮ. ಅವ್ನು ಯಾರೋ ಅವ್ನು ರೌಡಿ ರುದ್ರಣ್ಣ ಅಂತೆ ಬಂದು ಮನೆ ತಾಗ ಏನು ಗಲಾಟೆ ಗಲಾಟೆ, ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ ಅಂತ ಅಕ್ಕಪಕ್ಕದವ್ರೆಲ್ಲ ನೋಡ್ತಾ ನಿಂತವ್ರು. ಹೊರಗೆ ಹೊರಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾನೆ ಅವನು. ಏನು ಹಂಗೆ ನಾನು ಹೆಂಗೆ ಅದೇ ಟೈಮಿಗೆ ಸರಿಯಾಗಿ ಹೋದೆ, ದುಡ್ಡು ಅವ್ನ ಮಕ್ಕದ ಮ್ಯಾಗ ಎಸ್ತು ಮುಗಿದು ಕಳಿಸ್ದೆ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಬೇಡ ಅಂತಾನೆ. ಹಾಂ.
ಹೌದಾ? ಅಯ್ಯೋ ದೇವ್ರೆ, ಹೆಂಗೋ ಟೈಮಿಗೆ ಸರಿಯಾಗಿ ಹೋದಾ? ಹಾಂ, ನಮ್ಮ ನೇತ್ರಮ್ಮಗೆ ಏನು ತೊಂದರೆ ಆಗಲಿಲ್ಲ ತಾನೇ?
ಏನೂ ತೊಂದರೆ ಆಗಿಲ್ಲ. ನಾನೆಲ್ಲ ಹೋಗಿ ಎಲ್ಲನ ದುಡ್ಡು ಕೊಟ್ಟು ಬೈದು ಬಂದೆ. ಹಾಂ, ನೇತ್ರಮ್ಗೂ ಹೇಳಿದ್ದೀನಿ. ಏನೋ ಮನೆ ಬೇರೆ ಏನೋ ಕಟ್ಟಕ್ಕೇನೋ ಪಾಯ ಹಾಕಿದಾಳಂತೆ. ಅವ್ನು ಯಾವ ನಮ್ಮ ಉಪ್ಪಿನಕಾಯಿ ಓನರು, ಆ ನನ್ನ ಮಗ ನನ್ನ ಕೈಗೆ ಸಿಗಬೇಕು ಏನಿಲ್ಲ. ಅವನ್ನ ಮೆಟ್ಟರಿಯ ಥರ ತಗ ಮೆಟ್ಟರಿಯ ತಕ ಒದಿತೀನಿ ನನ್ನ ಮಗನ್ನ. ಅವನಿಂದಾನೇ ಇಷ್ಟೆಲ್ಲ ಆಗಿರೋದು.
ಬೆಂಗಳೂರಿಗೆ ಹೋಗಿ ನೇತ್ರಮ್ಮನ್ ಕರ್ಕೊಂಡೋಗಿ ಅವನು ಎಲ್ಲ ಇದ್ದಾನೆ ಏನು ಎತ್ತ ಅಂತ ಹುಡುಕಿ ಒಂದಿಟ್ಟು ಆ ದುಡ್ಡು 60,000 ಏನೋ ಬರ್ಬೇಕಂತೆ ಅವನ ಕಡೆಯಿಂದನ. ಅಷ್ಟೊಂದು ನೋಡು, ಅಷ್ಟೊಂದು ದುಡ್ಡು ಹೆಂಗ್ ಬಿಡಕ್ಕಾಗುತ್ತೆ? ಹೋಗಿ ಏನಾದ್ರೂ ಮಾಡಿ ವಿಚಾರಿಸ್ಕೊಂಡು ಅವ್ರ ದುಡ್ಡು ಅವ್ರಿಗೆ ಕೊಡ್ಸು. ಹಾಂ, ಆಮೇಲೆ ಅವ್ರು ಏನೋ ಮಾಡ್ಕೊಂತಾರೆ ಅತ್ತ, ಮನೆ ಕಟ್ಕೊಂತಾರೋ ಏನು ಮಾಡ್ಕೊಂತಾರೋ.
ಸರಿ ಆಯಿತು, ನೋಡೋಣ ಇರು. ಹಾಂ, ಹಂಗೇನೆ ನೇತ್ರಮ್ಮ ಇನ್ನೊಂದು ಹೇಳಿದ್ಲಪ್ಪ, ಆಸ್ತಿ ಏನೋ ಭಾಗ ಮಾಡಿಕೊಡ್ರಿ ನಮ್ಗೆ ಈಗಲೇ ನಮ್ಮ ಮನೆ ಕಟ್ಕೋಬೇಕು, ನಾವು ನಮ್ಮ ಹುಡುಗರು ದೊಡ್ಡರಾಗ್ತಾರೆ ಅಂತ ಹೇಳಿದ್ಲು. ಆಯ್ತಮ್ಮ, ನಿಮ್ಮಮ್ಮ ಇನ್ನೂ ರಾಜನ ಕೇಳಿಬಿಟ್ಟು ಹೇಳ್ತೀನಿ ಅಂತ ಹೇಳಿದೆ. ಏನು ಮಾಡೋದೆ ಕಳಿ, ಹಾಂ, ಆಸ್ತಿ ಭಾಗ ಮಾಡಿಕೊಡೋದು ಹೆಂಗೆ ಈಗಲೇ?
ಹೆಂಗ್ ಮಾಡ್ತೀಯ ನೋಡಪ್ಪ, ನಂದೇನು ಇಲ್ಲ. ನಿಂದು ನಿನ್ನ ಮಗಂದನು. ಹಾಂ, ಅವನು ಬಂದಾಗ ಅವನು ಅವನ ಹೆಂಡ್ತಿನೋ ಇಬ್ರನ್ನು ಕೇಳ್ಬಿಟ್ಟು ಹಂಚ್ಕೊಡು. ಹಾಂ, ಮನೆ ಕಟ್ಕೊಂಬ್ಲಿ. ಮನೇನ ಇವಳ ಹೆಸರಿಗೆ ಮಾಡಿಸ್ಕೊಂಡವಳು ತಾನೇ ಕಟ್ತಾ ಇರೋ ಮನೇನ?
ಹ್ಞೂ, ನೇತ್ರಮ್ಮನ ಹೆಸರಿಗೆ ಜಾಗ ಅಂತ ಇರೋದು. ಈಗೆಲ್ಲ ನಾ ಬೇಸ್ಮಟ್ಟ ಮಾಡ್ಯವ್ರೆ, ಒಂದಿಟ್ಟು ದೊಡ್ಡದಾಗೆ ಮಾಡ್ಯವ್ರೆ. ನಾನು ಹಂಗೆ ಅಲ್ಲಿಗೂ ಹೋಗಿದ್ದೆ, ಉಪ್ಪಿನಕಾಯಿ ಶೆಡ್ ಹತ್ರನೂ ಹೋಗಿದ್ದೆ. ಉಪ್ಪಿನಕಾಯಿ ಇವಾಗೇನು ಜಾಸ್ತಿ ಮಾಡ್ತಾ ಇಲ್ಲ, ಏನೋ ಅಂಗಡಿಗಳಿಗೆ ಈ ಹೋಟ್ಲುಗಳಿಗೆ ಕೊಟ್ಟು ಬರ್ತಾರೆ. ಈಗ ಸದ್ಯಕ್ಕೆ ಅದೇ ಮನೆ ಬೇಸ್ಮಟ್ಟವರೆಗೂ ಮಾಡ್ಯವ್ರಂತೆ. ಈಗ ಕಟ್ಟಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ಲು, ನಿಲ್ಸವ್ರಂತೆ. ಈಗ ಅದೇ ಆತ ಸಾಲ ಬೇರೆ ಮಾಡ್ಕೊಂಡವಳು, ಅದನ್ನೆಲ್ಲ ತೀರಿಸ್ಕೋಬೇಕಂತೆ. ಈಗ ಏನು ಮಾಡೋದು ಗೊತ್ತಿಲ್ಲ. ಅದಕ್ಕೆ ಆಸ್ತಿ ಭಾಗ ಮಾಡಿಕೊಡಪ್ಪ ಅಂತ ನಾ ತಿಪ್ಪೇನು ಹೇಳ್ದ. ಚಿಕ್ಕಮ್ಮರು ತುಂಬ ಕಷ್ಟಪಡ್ತಾ ಇದ್ದಾರೆ, ನೀವು ಕಷ್ಟಪಡ್ತಿದ್ ನೋಡಿ ಸುಮ್ಮನೆ ಇದ್ದೀರಲ್ಲ ಸೌಕರ್ಯ ಅಂತ ಅಂದ. ಏನು ಮಾಡೋದೆ ಕಳಿ, ಹಂಚ್ಕೊಡೋದ ಈಗಲೇ?
ಹ್ಞೂ, ಹಂಚ್ಕೊಡು, ನಂದೇನು ಅಭ್ಯಂತರ ಇಲ್ಲ. ರಾಜನ ಕೇಳಿ ಹಂಚ್ಕೊಡು. ಇನ್ನೇನು ಅವಳನ್ನ ಕೇಳೋದೇನೈತಿ, ಸೊಸೆನ. ರಾಜ ಒಪ್ಕೊಂಡ್ರೆ ಮುಗೀತು ಅಷ್ಟೇನೆ. ಈಗ ಎಷ್ಟು ಎಷ್ಟು ಭಾಗ ಮಾಡ್ತೀಯಾ?
ಎಷ್ಟು ಭಾಗ ಮಾಡೋಣ ಇರು, ನಾಲ್ಕಾರು ಯಾರನ್ನ ಕುಂಡಿಸ್ಕೊಂಡು ಮಾತಾಡೋಣ. ನಾವು ನಾವೇ ಮಾತಾಡ್ಕೊಂಡ್ರೆ ಸರಿ ಆಗಲ್ಲ. ಹೇಳ್ ಕಳ್ಸೋಣ ಒಂದು ದಿವಸ ಮಾತಾಡ್ಕೊಂಡು, ಒಂದು ದಿವಸ ಹೇಳ್ ಕಳ್ಸಿದ್ರೆ ನೇತ್ರಮ್ಮನು ಬತ್ತಾಳೆ, ಎಲ್ಲರೂ ಕುತ್ಕೊಂಡು ಮಾತಾಡೋಣ. ಆವಾಗ ಗೊತ್ತಾಗುತ್ತೆ ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಏನು ಎತ್ತ ಅಂತಾನ. ಹಾಂ.
ಸರಿ ಸರಿ ಆಯಿತು, ಆದಷ್ಟು ಬೇಗ ಮಾಡಿಕೊಡು ಅತ್ತ. ನನಗೆ ನನ್ನ ನೇತ್ರಮ್ಮ ಕಷ್ಟಪಡ್ತಿರೋದು ನೋಡಿದ್ರೆ ಸಹಿಸ್ಕೊಂಬಕ್ಕಾಗ್ತಿಲ್ಲ. ನಾವೆಲ್ಲ ಹಿಂಗೆಲ್ಲ ಇದ್ದು ಅವಳು ಯಾಕೆ ಕಷ್ಟಪಡಬೇಕು ಹೇಳು? ಆ ಇನ್ನೊಬ್ರ ಹತ್ರ ಯಾಕೆ ಅವಳು ಜಗಳ ಮಾಡ್ಕೋಬೇಕು, ಗುದ್ದಾಡಬೇಕು? ಅವ್ರ ಗಂಡ ಅವ್ರ ಅತ್ತೆ ನಾನು ಮಾತಾಡೋದು ಯಾಕೆ ಹೇಳು? ಹಾಂ, ಇವಳಿಂದ ನಮ್ಮ ಮನೆ ಕಟ್ಕೊಂಡ್ರೆ ಆಮೇಲೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ತಾರೆ, ಗಂಡ ಆಗಲಿ ಅತ್ತೆ ಆಗಲಿ. ಹೆಂಗ ಇವಳು ಶ್ರೀಮಂತರ ಮನೆ ಮಗಳಾಗಿರೋದ್ರಿಂದ ನಮ್ಮ ಮನೇನಾದ್ರೂ ಕಟ್ಟಿದ್ಲು ಅಂತ ಅವ್ರಿಗೊಂದಿಟ್ಟು ಭಯ ಬರುತ್ತೆ. ಈಗ ಯಾತು ಇಲ್ಲ ಅಂತನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆ ಗಂಡಗೆ ಟ್ಯಾಕ್ಟ್ರಿ ಕೊಡ್ಸಿದ್ಯಾ ಗನ್ವಾದಂಗೆ, ದುಡಿತಾನೋ ಇಲ್ವೋ ಅವನು ಏನು? ಅಥವಾ ದುಡ್ದಿರೋ ದುಡ್ಡೆಲ್ಲ ನಾ ತಿಂದು ಸುಮ್ಮನಾಗ್ತಾನಂತ, ತಂದು ಕೊಡ್ತಾನಂತ ದುಡ್ದಿರೋ ದುಡ್ಡ? ಹಾ.
ಹೆಂಗೋ ಏನು ಅದನ್ನೆಲ್ಲ ನಾನು ಕೇಳಕ್ಕೆ ಹೋಗಲಿಲ್ಲ. ಹೋಗಿದ್ದೆ ಅದೇ ಹಿಂಗೆ ದುಡ್ಡು ಕೊಟ್ಟು ಹೇಳಿ ಬಂದೆ. ಅದೇ ಆಸ್ತಿ ಬಗ್ಗೆ ಹೇಳಿದ್ರು. ಗೌರಿನೂ ಬಂದಿದ್ಲು, ಗೌರಮ್ಮನೂ ಹಂಗೆ ಅಂತಂದ್ಲು, ಆಸ್ತಿ ಹಂಚ್ಕೊಡ್ರಿ ಸಾವ್ಕಾರ್ರಿ ಅಂತ.
ಸರಿ ಸರಿ ಆಯ್ತು, ಹೋಗಿ ಊಟ ಮಾಡಂಗಿದ್ರೆ ಮಾಡು.
ಊಟ ಬೇಡ ಏನು ಬೇಡ, ನಾನು ಒಂದು ಸ್ವಲ್ಪ ಹೋಗಿ ಬರ್ಬೇಕತ್ಲ, ಹೊಲ್ದ ಕಡೆಗೆ ಹೋಗ್ಬೇಕು, ಹೋಗಿ ಬರ್ತೀನಿ. ಬಂದಮೇಲೆ ರಾಜ ಬರಲಿ, ನೋಡೋಣ ಮಾತಾಡೋಣ ಏನಂತಾನೆ ಅಂತ.
ಸರಿ ಆಯ್ತು, ಹೋಗು.
ಗುಲಾಬಿ, ಗುಲಾಬಿ, ಹೋಗಿ ಒಂದು ತಟ್ಟಿಗೆ ಅನ್ನ ಸಾರು ಇಕ್ಕಿ ಬರೋ. ನನಗೆ ಹೊಟ್ಟಸ್ತೈತೆ, ನಾನು ಊಟ ಮಾಡಬೇಕು. ಸರಿ ಅಮ್ಮೋರೆ, ಕುತ್ಕೊಂಡಿರಿ, ಇಕ್ಕ ಬರ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.